ಬಾಪೂಜಿ ಪತ್ತಿನ ಸೌಹಾರ್ದ ಸಹಕಾರಿ ಬ್ಯಾಂಕು ಪ್ರಸಕ್ತ ಸಾಲಿನಲ್ಲಿ ಐವತ್ತೊಂಬತ್ತು ಸಾವಿರದ ಒಂದು ನೂರ ಎಂಬತ್ತೆರಡು ಸದಸ್ಯರು ಹೊಂದಿದ್ದು, ಆರು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಷೇರು ಬಂಡವಾಳ ಹಾಗೂ ಒಂಬೈನೂರ ಎಪ್ಪತ್ತೈದು ಕೋಟಿ ದುಡಿಯುವ ಬಂಡವಾಳ ಹೊಂದಿ ಅಭಿವೃದ್ಧಿಯತ್ತ ಸಾಗುತ್ತಿದೆ ಎಂದು ಸಂಸ್ಥಾಪಕ ಅಧ್ಯಕ್ಷರಾಗಿರುವಂಥ ಎಸ್ ಆರ್ ಪಾಟೀಲ್ ತಿಳಿಸಿದ್ದಾರೆ. ಅವರು ನವನಗರದ ಸೆಕ್ಟರ್ ನಂಬರ್ ಇಪ್ಪತ್ತೈದರಲ್ಲಿ ನೂತನ ಕಟ್ಟಡದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಾಪೂಜಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ಜಾತ್ಯತೀತ ಹಾಗೂ ಪಕ್ಷಾತೀತ ಸಿದ್ಧಾಂತದ ಆಧಾರದ ಮೇಲೆ ಎರಡು ಸಾವಿರ ಎಂಟು ಮಾರ್ಚ್ ಹದಿಮೂರರಂದು ಸಾವಿರದ ಏಳುನೂರ ಎರಡು ಸದಸ್ಯರಿಂದ ಹನ್ನೆರಡು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ ಷೇರು ಬಂಡವಾಳದಿಂದ ಪ್ರಾರಂಭಿಸಲಾಗಿದೆ ಎಂದು ತಿಳಿಸಿದ ಎಸ್ ಆರ್ ಪಾಟೀಲ್, ಪ್ರಸಕ್ತ ಸಹಕಾರಿ ಸಂಘವು ಅರವತ್ತೊಂದು ಶಾಖೆಗಳನ್ನು ಹೊಂದಿ ಮುನ್ನೂರ ಹತ್ತು ಜನರಿಗೆ ಉದ್ಯೋಗ ಅವಕಾಶ ನೀಡಲಾಗಿದೆ. ಜನಸಾಮಾನ್ಯರ ಪ್ರಗತಿ ಹಾಗೂ ಆರ್ಥಿಕ ಸೌಲಭ್ಯಕ್ಕಾಗಿ ಒಂಬೈನೂರು ಕೋಟಿ ಸಾಲಗಳನ್ನು ನೀಡಿದ್ದು, ಕಳೆದ ವರ್ಷದಲ್ಲಿ ಹದಿನೈದು ಪಾಯಿಂಟ್ ಜೀರೋ ಆರು ಕೋಟಿ ನಿವ್ವಳ ಲಾಭ ಗಳಿಸಿದೆ. ಮುಂದಿನ ಹಣಕಾಸು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಹೆಚ್ಚಿಗೆ ಆದಾಯದ ಹಾಗೂ ಲಾಭದ ಗುರಿಯನ್ನು ಹೊಂದಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇದೇ ಜೂನ್ ಇಪ್ಪತ್ತ್ಮೂರರಂದು ಬ್ಯಾಂಕಿನ ನೂತನ ಕಟ್ಟಡ ಉದ್ಘಾಟನೆ ಆಗಲಿದ್ದು, ಕೊಲ್ಲಾಪುರದ ಕನ್ನೇರಿ ಮಠ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಸಹಕಾರ ಸಚಿವರಾಗಿರುವಂಥ ಕೆ ಎನ್ ರಾಜಣ್ಣ ಸೇರಿದಂತೆ ಇತರ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಉದ್ಘಾಟನಾ ಸಮಾರಂಭ ಜರುಗಲಿದೆ ಎಂದು ಎಸ್ ಆರ್ ಪಾಟೀಲ್ ತಿಳಿಸಿದರು.
ಮಾಡ್ತಾರೆ, ಹೇಳ್ತಾರೆ, ಏನೇನೋ ಹೇಳ್ತಾರೆ. ಆದರೆ ನಾವು ಏನು ನುಡಿತೇವೆ ಹಂಗೆ ನುಡ್ದಂಗೆ ನಡಿತೇವೆ. ಹನ್ನೆರಡನೇ ಶತಮಾನದ ಬಸವಣ್ಣವರ ಏನು ಅವಾಗ ಶರಣರು ಹೇಳ್ತಾರೆ, ನಡೆ ನುಡಿ ಒಂದಾಗಿರ್ಬೇಕು, ಆ ಪ್ರಕಾರವಾಗಿ ನಡಿತೇವೆ ಅನ್ನುವಂಥ ಮಾತನ್ನು ನಾವು ಹೇಳ್ತೇವೆ. ಅಂದು ಮೊಟ್ಟ ಮೊದಲಿಗೆ ಈ ಸಂಸ್ಥೆ ಉದ್ಘಾಟನೆಗೊಳ್ಳುವಂಥ ಸಂದರ್ಭದಲ್ಲಿ ನಾವು ಈ ವರ್ಷದಲ್ಲಿ ಇಪ್ಪತ್ತು ಶಾಖೆಗಳನ್ನು ನಾವು ಮಾಡ್ತೇವೆ, ಇಪ್ಪತ್ತು ಕೋಟಿ ರೂಪಾಯಿ ಇಪ್ಪತ್ತು ಶಾಖೆ ಪ್ರಾರಂಭ ಮಾಡ್ತೇವೆ ಮತ್ತು ಇಪ್ಪತ್ತು ಕೋಟಿ ಠೇವಣಿ ಸಂಗ್ರಹ ಮಾಡ್ತೇವೆ ಅಂತ ಹೇಳಿದ್ದೆವು. ಮೊದಲನೇ ವರ್ಷ ಇಪ್ಪತ್ತು ಶಾಖೆಗೆ ಇಪ್ಪತ್ತೇಳು ಶಾಖೆ ನಾವು ಪ್ರಾರಂಭ ಮಾಡಿದೆವು ಮತ್ತು ಇಪ್ಪತ್ತು ಕೋಟಿ ರೂಪಾಯಿ ಠೇವಣಿ ಸಂಗ್ರಹ ಮಾಡ್ತೇವೆ ಅಂತ ಹೇಳಿದೆವು. ಆ ಇದೇ ಸಾಲಿನಲ್ಲಿ ಇದೇ ಹಣಕಾಸು ವರ್ಷದಲ್ಲೇ ಅಂದರೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾವು ಹದಿನೈದು ನೂರು ಕೋಟಿ ರೂಪಾಯಿ ಠೇವಣಿ ಸಂಗ್ರಹಿಸುವ ಗುರಿಯನ್ನು ಕೂಡ ನಾವು ಹೊಂದಿದೆವು. ಮುನ್ ಮುಂದಿನ ದಿನಮಾನದಲ್ಲಿ ಬಹುತರವಾಗಿ ಮುಂದೆ ಬರ್ತಕ್ಕಂಥ ಭವಿಷ್ಯದಲ್ಲಿ ನಮಗೊಂದು ಉದ್ದೇಶ ಇದೆ, ನಮ್ಮ ಆಡಳಿತ ಮಂಡಳಿಯವರಿಗೆ, ಅಧಿಕಾರಿಗೆ, ನಾವು ಐದು ಸಾವಿರ ಕೋಟಿ ರೂಪಾಯಿ ಠೇವಣಿವರೆಗೆ ಮುಟ್ಟಬೇಕು ಅನ್ನುವಂಥ ಗುರಿಯನ್ನು ಕೂಡ ನಾವು ಇಟ್ಕೊಂಡಿದ್ದೆವು. ಆಮೇಲೆ ಈಗಾಗಲೇ ನಾವು ಒಂಬತ್ನೂರು ಕೋಟಿ ರೂಪಾಯಿ ಸಾಲ ವಿತರಣೆ ಮಾಡಿದೆವು. ಈ ಹಣಕಾಸು ವರ್ಷದಲ್ಲಿ ಹನ್ನೆರಡು ನೂರು ಕೋಟಿ ರೂಪಾಯಿಯಷ್ಟು ಸಾಲವನ್ನು ಸಮಾಜದ ಎಲ್ಲ ವರ್ಗದ ಜನತೆಗೆ, ನೀಡಿ ಪೀಪಲ್ಗೆ ನೀಡುವಂಥ ಒಂದು ಗುರಿಯನ್ನು ಕೂಡ ನಾವು ಹೊಂದಿದ್ದೆವು. ಆಮೇಲೆ ನಮ್ಮ ಎಲ್ಲ ಶಾಖೆಗಳಿಗೆ ಕೋರ್ ಬ್ಯಾಂಕಿಂಗ್ ವ್ಯವಸ್ಥೆ ಮಾಡುವಂಥ ಒಂದು ನಿರ್ಧಾರವನ್ನು ನಾವು ಕೈಗೊಂಡಿದ್ದೆವು. ಮುಂದಿನ ವರ್ಷದಲ್ಲಿ ನಾವು ಎಲ್ಲ ಶಾಖೆಗಳಿಗೆ ಕೋರ್ ಬ್ಯಾಂಕಿಂಗ್ ಮಾಡುವಂಥ ಒಂದು ಕೆಲಸವನ್ನು ನಾವು ಕೈಗೆತ್ತಿಕೊಳ್ತೇವೆ. ಇನ್ನು ಇದೇ ರೀತಿ ನಮ್ಮ ಪಕ್ಕದ ಜಿಲ್ಲೆ ವಿಜಯಪುರದಲ್ಲಿ ಮತ್ತು ಬಾಗಲಕೋಟೆಯಲ್ಲಿ, ಬಾಗಲಕೋಟೆಯಲ್ಲಿ ಇಲ್ಕಲ್ದಲ್ಲಿ ಅಥವಾ ವಿಜಯಪುರ ಜಿಲ್ಲೆಯ ಕಲಬುರಗಿಯಲ್ಲಿ ಹೊಸ ಕಟ್ಟಡಗಳು ಈಗಾಗಲೇ ನಿರ್ಮಾಣ ಆಗಿದಾವೆ. ಅವನ್ನು ಕೂಡ ಇನ್ನು ಸ್ವಲ್ಪ ದಿನಗಳಲ್ಲಿ ಉದ್ಘಾಟನೆ ಮಾಡ್ತೇವೆ ಅನ್ನುವಂಥ ಮಾತನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಪರಿವರ್ತಿಸಲಿಕ್ಕೆ ನಾವು ಮನವಿ ಮಾಡ್ಕೋತೇವೆ. ಬಹುತರವಾಗಿ ನಾವು ನಾಳೆ ನಡೆಯುವಂಥ ಮಹಾ ಅಧಿವೇಶನದಲ್ಲಿಯೂ ಕೂಡ ನಾವು ಒಪ್ಪಿಗೆ ಪಡಿತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಈಗಾಗಲೇ ಅರವತ್ತೊಂದು ಶಾಖೆಗಳನ್ನು ಹೊಂದಿ ನಾವು ಕೆಲಸ ಮಾಡುವಂಥ ಈ ಸಂದರ್ಭದಲ್ಲಿ ಮುಂದಿನ ದಿನಮಾನದಲ್ಲಿ, ಅಂದರೆ ಮುಂದಿನ ಈ ಒಂದು ಪ್ರಸಕ್ತ ಹಣಕಾಸು ವರ್ಷದಲ್ಲೇ ಇನ್ನೂ ಅರವತ್ತೊಂದು ಅರವತ್ತು ಶಾಖೆಗಳನ್ನು ನಾವು ಪ್ರಾರಂಭ ಮಾಡುವಂಥ ಗುರಿ ಹೊಂದಿದೆವು.